ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಪಾಕರಹಳ್ಳಿ ಗ್ರಾಮದ ಮುನಿರಾಜು ಎಂಬುವರಿಗೆ ಸೇರಿದ ಜಮೀನನ್ನು ಕಬಳಿಸಲು ಜಮೀನಿನ ಪಕ್ಕದ ಪ್ರಭಾವಿ ಉದ್ಯಮಿಗಳು ಪೊಲೀಸರಿಂದ ಕಿರುಕುಳ ನೀಡ್ತಿರುವ ಆರೋಪ ಕೇಳಿಬಂದಿದೆ. ಪಾಕರಹಳ್ಳಿ ಸರ್ವೆ ನಂಬರ್ 267/3ರಲ್ಲಿ 1 ಎಕರೆ ಜಮೀನು ತಮಗೆ ಸೇರಿದ್ದೆಂದು ಮುನಿರಾಜು ಹಾಗೂ ಜಲಜಾಕ್ಷಮ್ಮ ದಂಪತಿಗಳು ಹಾಗೂ ಖಾಸಗಿ ಬಡಾವಣೆ ಮಾಲೀಕರ ಮಧ್ಯೆ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿದ್ದರೂ ಜಮೀನು ಕಬಳಿಸುವ ಉದ್ದೇಶದಿಂದ ಟ್ರಾಕ್ಟರ್ ಮೂಲಕ ಜಮೀನು ಸಮತಟ್ಟು ಮಾಡಲು ಬಂದಿದ್ದಾರೆಂದು ಮುನಿರಾಜು ಹಾಗೂ ಜಲಜಾಕ್ಷಮ್ಮ ಆರೋಪಿಸಿದ್ದು, ಈ ಬಗ್ಗೆ ಬಂಗಾರಪೇಟೆ ಪೊಲೀಸ್ ಠಾಣೆ ಪೊಲೀಸರು ಪ್ರಭಾವಿಗಳ ಪರ ನಿಂತು ರೈತ ಕುಟುಂಬಕ್ಕೆ ಕಿರುಕುಳ ಕೊಡ್ತಿದ್ದಾರೆ ಎಂದು ಜಲಜಾಕ್ಷಮ್ಮ ಅವರು ಆರೋಪಿಸಿದ್ದು, ವಿಚಾರಣೆಗೆ ಕರೆದಿದ್ದಕ್ಕೆ ಹಸುಗಳ ಸಮೇತ ಬಂಗಾರಪೇಟೆ ಪೊಲೀಸ್ ಠಾಣೆಗೆ ಬಂದಿರೋದಾಗಿ ನೊಂದ ಜಲಜಾಕ್ಷಮ್ಮ ಕಣ್ಣೀರು ಸುರಿಸುತ್ತಾ ಬೇಡಿದ್ದು, ಪ್ರಭಾವಿಗಳಿಂದ ತಮ್ಮ ಜಮೀನು ರಕ್ಷಿಸಲು ಕೋರಿದ್ದಾರೆ. ಬೈಟ್ ಜಲಜಾಕ್ಷಮ್ಮ, ಪಾಕರಹಳ್ಳಿ ನಿವಾಸಿ.
ಮಂಜುನಾಥ್ ಅಂತ ಮಾಡ್ಕೊಂಬಿಟ್ಟವ್ರೆ. ಅವರು ಎಸ್.ಎನ್. ನಿಶಾಂತ್ ಹೆಸರಲ್ಲಿ ಮಾಡಿದ್ದಾರೆ. MLA ಮಗ ಎಸ್.ಎನ್. ನಿಶಾಂತ್ ಅವ್ರ ಹೆಸ್ರಿಗೆ ಮಾಡಿಕೊಟ್ಬಿಟ್ಟಿದ್ದಾರೆ. ಆಮೇಲೆ ಇವಾಗ 2019ರಿಂದ ನಮ್ಮದು ಕೇಸ್ ಐತೆ ಸರ್. ಇವಾಗ
ಏನಾಗ್ಬೇಕು ನಿಮಗೆ ಈಗ?
ನಮಗೆ ನಮ್ಮಪ್ಪ ನಮ್ಗೆ ಅರ್ಶಿನ ಕುಂಕುಮಕ್ಕೆ ತಕ್ಕೊಟ್ಟಿರೋ ಜಮೀನದು. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಡಿ ಸರ್. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಟ್ರೆ ಸಾಕು ಸರ್. ನಮ್ಗೆ 1 ಎಕರೆ 21 ಗುಂಟೆ ಅದು. ನಮ್ಮ ಜಮೀನು ನಮ್ಗೆ ಉಳ್ಸ್ಕೊಟ್ರೆ ಸಾಕು ಸರ್ ನಮಗೆ.
ಈಗ ನಿಮ್ಮ ಜಮೀನಿಗೆ ಯಾರಾದರೂ ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ? ಏನು ತೊಂದರೆ ಕೊಡ್ತಾ ಇದ್ದಾರಾ? ಏನು?
ಪೊಲೀಸರು ಬಂದು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ. ನಮಗೆ ಅವರು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ ಸರ್ ನಮ್ಮ ಮೇಲೆ.
ಏನಕ್ಕೆ ಅಂತ?
ಅದು ನಮ್ಮ ಜಮೀನು ಬಿಡ್ತಾ ಇಲ್ಲ ಅಂತೇಳಿ ಸರ್. ನಮ್ಮ ಜಮೀನು ಬಿಡ್ತಾ ಇಲ್ಲ ಅಂತೇಳ್ಬಿಟ್ಟು ಕೇಸ್ಗಳ ಮೇಲೆ ಕೇಸ್ ಹಾಕ್ತಾವ್ರೆ. ಬೇರೆಯವ್ರ ಜಮೀನು, ವೆಂಕಟೇಶ್ ಗೌಡ ಅವ್ರ ಜಮೀನು ಬರ್ಕೊಂಬಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಅದು ಸೈನ್ ಹಾಕ್ಸ್ಕೊಳ್ಳೋಕೆ ಬೊಂಬಟ ಮಾಡ್ತಾಯಿದ್ದಾರೆ ಸರ್ ನಮ್ಮ ಮೇಲೆ. ಪೊಲೀಸ್ ಸ್ಟೇಷನಲ್ಲಿ ಹಾಕಿದ್ದಾರೆ ಸರ್. ಅವ್ರು ಕರ್ಕೊಂಡು ಹೋಗ್ಬಿಟ್ರು ಸರ್. ನಮ್ಮನ್ನು ಕರ್ಕೊಂಡು ಹೋಗಿದ್ರು. ನಮ್ಮನ್ನ ಇವಾಗ ಕಳಿಸಿದ್ರು, ಬಂದಿದ್ದೀರಿ. ನಮ್ಮ ಹಸುಗಳೆಲ್ಲ ಹಿಡ್ಕೊಂಬಂದಿದ್ದೀರಿ ಇವಾಗ. ಅವ್ರು ನನ್ನ ಮಕ್ಕಳನ್ನ ಇಬ್ಬರನ್ನ ಎಳ್ಕೊಂಬಂದ್ಬಿಟ್ರು ಸರ್. ಪೊಲೀಸರು ಒಯ್ದು ಬೈದು ಎತ್ಕೊಂಬಂದಿದ್ದಾರೆ ಸರ್ ನಮ್ಮ ಮಕ್ಕಳನ್ನ ಇಬ್ಬರನ್ನೂ. ಆದ್ರೆ ನಾವು ಹಸುಗಳೆಲ್ಲ ಹಿಡ್ಕೊಂಬಂದಿದ್ದೀವಿ ಸರ್.
ಜಮೀನು ಉಳ್ಳಕ್ಕೆ ಬಂದಿರೋ ಸರ್ ನಾವು. ನಮ್ಮ ಮನೆ ನಮ್ಮ ಜಮೀನನ್ನು, ನಮ್ಮ ಜಮೀನು ಉಳ್ಳಕ್ಕೆ ಬಂದರು, ಡೋಜ್ ಮಾಡೋಕೆ ಬಂದರು, ನಾವು ಅಡ್ಡ ಹಾಕಿದ್ದೀರಿ. ಆ ಪಕ್ಕದಲ್ಲಿ ಅವ್ರದ್ದೇ ಐತೆ ಜಮೀನು,
ಯಾರು ಯಾರು?
SN Nishant ಅವ್ರದ್ದು ಐತೆ ಅಲ್ಲಿ. ಅದರಲ್ಲಿ ಬಂದು ನಿಲ್ಸ್ಕೊಂಡ್ರು, ನಮ್ಮ ಜಮೀನನ್ನ ಡೋಜ್ ಮಾಡ್ತೀವಿ ಅಂತ ಹೇಳಿದರು. ಅದ್ರಲ್ಲಿ ನಾವು ಬೇಡ ಅಂತ ಅಡ್ಡ ಹಾಕಿದ್ದೀರಿ ಸರ್ ನಾವು. ಅದಕ್ಕೆ ಕರ್ಕೊಂಬಂದಿದ್ದಾರೆ ಸರ್.
ಈಗ ಅವ್ರು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರಾ SN Nishant ಅವರು?
ಹೌದು ಸರ್, ನಾವು 10 ತಿಂಗಳಾಗೈತೆ. DC ಆಫೀಸ್ಗೆ, ತಹಸೀಲ್ದಾರ್ ಆಫೀಸ್ಗೆ ಎಲ್ಲ ಕೊಟ್ಟಿದ್ದಾರೆ ಸರ್ ನಾವು. ಯಾರೂ ಸ್ಪಂದನೆ ಕೊಟ್ಟಿಲ್ಲ ಸರ್. ಬೆಂಗಳೂರಲ್ಲಿ ಇದು ಮಾಡಿದ್ದೀರಿ ಸರ್ ನಾವು. ಬೆಂಗಳೂರಲ್ಲಿ ಕಂಪ್ಲೇಂಟ್ ಮಾಡಿದ್ದೀರಿ, ಜನಸ್ಪಂದನೆ ಅದರಲ್ಲಿ ಮಾಡಿದ್ದೀರಿ ನಾವು. ಅಲ್ಲಿ ಏನೂ ಮಾಡಿಲ್ಲ ಅವರಲ್ಲಿ.
ಈಗ ನೀವೇನೋ ಸ್ಟೇ ಏನಂತಂದಿದ್ರೇನಮ್ಮ?
ಐತೆ ಸರ್, ನಮ್ಮ ಪರ್ಮನೆಂಟ್ ಸ್ಟೇ ಐತೆ ಸರ್ ನಮಗೆ.
ಸ್ಟೇ ಇದ್ರು ಅವ್ರು ಹೆಂಗಮ್ಮ ಕೆಲಸ ಮಾಡ್ತಾರೆ?
ಅದು ಹೆಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ ಸರ್. ಸ್ಟೇ ಮಾಡಿ ಮೇಲೆ ಕೋರ್ಟಲ್ಲಿ ನಮ್ಮ ಸ್ಟೇ ಇರೋದು, ಕೆಳಗಿನ ಕೋರ್ಟಲ್ಲಿ ಬೇರೆ ಕೇಸ್ ಹಾಕ್ಬಿಟ್ಟು ಆಮೇಲೆ ಇದು ಮಾಡಿರೋದು ಸರ್ ನೀವು ಅವರು.
ಇವತ್ತು ಇವತ್ತು ಹಸುಗಳೇ ಕರ್ಕೊಂಬಂದ್ರಮ್ಮ ಹೋಟೆಲ್ಗೆ?
ಮೇಲೆ ಕೋರ್ಟಲ್ಲಿ ಐತೆ ಸರ್ ನಮ್ಮದು. ಹಾಂ, ಹಸುಗಳು ನಾವು 4 ಜನ ಬಾ ಅಂತಂದರು, ಅದಕ್ಕೆ ಯಾರು ನೋಡ್ಕೊಳ್ಳಿಲ್ಲ ಅಂತ ಕರ್ಕೊಂಬಂದಿದ್ದೀವಿ ಸರ್ ನಾವು.
ಇರೋದು
ಪಾಕ್ರಳ್ಳಿ ಹತ್ರ ಸರ್, SN city ಪಕ್ಕದಲ್ಲೇ.
ಸರ್ವೆ ನಂಬರ್ ಎಷ್ಟಮ್ಮ?
267/3,
ಎಷ್ಟು ಎಕರೆ ಜಮೀನು?
1 ಎಕರೆ 21 ಗುಂಟೆ ಸರ್.
ಸರಿ ಆಯ್ತು.
ಅದು ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಗೊಟ್ಬಿಟ್ಟು ಸತ್ತೋಗ್ಬಿಟ್ರು. ರಿಜಿಸ್ಟ್ರ್ ಮಾಡಿಕೊಟ್ಟಿಲ್ಲ. ರಿಜಿಸ್ಟ್ರ್ ಮಾಡಿಕೊಟ್ಟಿದ್ರೆ ತಂಟ ತಕರಾರು ಇರ್ಲಿಲ್ಲ. ರಿಜಿಸ್ಟ್ರ್ ಮಾಡ್ಕೊಟ್ಟಿದ್ರೆ ಸತ್ತೋಗ್ಬಿಟ್ರು. ಇವಾಗ MLA ಕಳ್ತನ ಮಾಡಿಬಿಟ್ಟಿದ್ದಾರೆ ಸರ್. ಬೇನಾಮಿ ಜಮೀನು ಅಂತ ಮಾಡ್ಕೊಂಬಿಟ್ಟಿದ್ದಾರೆ ಸರ್. ದಯವಿಟ್ಟು ನಮ್ಗೆ ಜಮೀನು ಉಳಿಸ್ಕೊಡಿ ಸರ್. ನಿಮ್ ಕಾಲು ಬೀಳ್ತೀನಿ ಸರ್, ಕಾಲು ಬೀಳ್ತೀನಿ ಸರ್. ನಮ್ಮ ಜಮೀನು ನಮ್ಗೆ ಉಳಿಸ್ಕೊಡಿ ಸರ್. ಇನ್ನೇನು ಕೇಳ್ತಾ ಇಲ್ಲ ಸರ್ ನಮಗೆ. ನಮ್ಮ ಮಕ್ಕಳನ್ನ ಎಳ್ಕೊಂಬಂದಿದ್ದಕ್ಕೆ ನಾವು ಹಸುಗಳನ್ನ ಎಳ್ಕೊಂಬಂದಿದ್ರಿ ಸರ್ ನಾವು. ನಮ್ಗೆ ಏನನ ಮಾಡಿ ಜಮೀನು ಉಳಿಸ್ಕೊಡಿ ಸರ್, ಜಮೀನು ಉಳಿಸ್ಕೊಡಿ ಸರ್.
ಹಸುಗಳು ಏನ್ರಲ್ಲಿ ಕರ್ಕೊಂಬಂದ್ರಿ?
ಹೊಡ್ಕೊಂಬಂದಿದ್ರು ಸರ್ ನಡ್ಕೊಂಡು.
ಎಷ್ಟು ಕಿಲೋಮೀಟರ್?
ಎಷ್ಟು ಕಿಲೋಮೀಟ್ರ್ ಮಾರಾಟ ನಾವು ಮಾಡಿಲ್ಲ ಸರ್.
ಮತ್ತೆ ಹೆಂಗೆ ಸೈನ್ ಎಲ್ಲ ಒಂದು ಯಾರು ಹಾಕಿದ್ರು?
ಸೈನು ಹಾಕಿರೋದು ನಮ್ಮ ಭಾವನ ಹೆಸ್ರಿಗೆ ರಿಜಿಸ್ಟರ್ ಆಗಿತ್ತು. ನಮ್ಮ ಭಾವನ ಹೆಸ್ರಲ್ಲಿ ಇರೋದು ಅದು. ನಾವು ನಮ್ಮ ಅಪ್ಪನ ಅರ್ಶಿನ ಕುಂಕುಮ ತಕ್ಕೊಟ್ಟಿರೋದು, ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಷ್ಟೇ ನಾವು.
ನಿಮ್ಮ ಭಾವನ್ಗೆ ಹೆಂಗಾಯ್ತಮ್ಮ?
ಅಗ್ರಿಮೆಂಟ್ ಅವ್ರದ್ದು ಭಾಗ ಐತೆ ಸರ್. ನಮ್ಮ ಅತ್ತೆ ನಮ್ಮ ಮಾವದ ಜಮೀನು ಅದು. ಅವರು ಭಾಗ ಕೊಟ್ಟಿರೋದು ಮಕ್ಕಳಿಗೆ. ಮಕ್ಳಿಗೆ ಭಾಗ ಕೊಟ್ಟರೆ ನಮ್ಮ ಭಾವಾಗೆ ಕೊಟ್ಟಿರೋದು. ನಮ್ಮ ಭಾವ ನಮ್ಗೆ ಮಾರಾಕಿರೋದು. ನಾವು ಅಗ್ರಿಮೆಂಟ್ ಹಾಕ್ಕೊಂಡಿದ್ರೆ ಅಷ್ಟೇ, ಇನ್ನೇನು ಇಲ್ಲ ನಮ್ಮ ಹತ್ರ. ಅಗ್ರಿಮೆಂಟ್ ಐತೆ ಸರ್ ನಮ್ಮ ಹತ್ರ. ಅದು ನೋಡಿ ಕೋರ್ಟಲ್ಲಿ ಸ್ಟೇ ಮಾಡಿಸಿದ್ದಾರೆ ನಮಗೆ. ಕೋರ್ಟಲ್ಲಿ ಸ್ಟೇ ಆಗಿದೆ, ಪರ್ಮನೆಂಟ್ ಇಂಜೆಕ್ಷನ್ ಆರ್ಡರ್ ಮಾಡಿಸ್ಕೊಟ್ಟವ್ರೆ. ಅದನ್ನು ಲಾಯರ್ಗಳು ಹೂವಳ್ಳಿ ಶ್ರೀನಿವಾಸ್ ಅಂತ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದಾರೆ ಸರ್. ಅದು ಹೂವಳ್ಳಿ ಶ್ರೀನಿವಾಸ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಇವಾಗ ನಮ್ಗಿಲ್ಲ ನಮ್ಮ ಜಮೀನೇ ಡೋಸ್ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಆಮೇಲೆ ಅವ್ರ ಜಮೀನಲ್ಲಿ ನಿಲ್ಸ್ಕೊಂಡು ನಮ್ಮ ಜಮೀನು ಡೋಸ್ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅವರು. ಅದಕ್ಕೆ ಸರ್ ಇಲ್ದಿರ ನಾವೇನು ಸರ್ ಬರ್ತಾ ಇದ್ದೀರಿ ಇಲ್ಲಿಗೆ?
ಸರ್, 5-6 ವರ್ಷದಿಂದ ಅವರು ಪೊಲೀಸವ್ರನ್ನ ಕರೆಸಿದ್ರು ಫಸ್ಟೇ ಒಂದ್ಸರಿ, ಎಲ್ಲೇ ಗಣೇಶನ ಹಬ್ಬಕ್ಕೆ ಮುಂಚೆ ಒಂದ್ಸರಿ. ಆವತ್ತಿನಿಂದ ಕಡಲೆಕಾಯಿ ಹಾಕೋ ಸೀಸನಲ್ಲಿ ಕಳಿಸಿದ್ರು. ಆವಾಗ ಇಲ್ಲ, ನಾವು ಬಂದಿಲ್ಲ. ಆಮೇಲೆ ಇವಾಗ 8 ದಿವಸ 15 ದಿವಸದಿಂದ 4 ಸರಿ 5 ಸರಿ 3 ಜೀಪು 2 ಜೀಪು ಹಂಗೆ ಬರ್ತಾರೆ ಸರ್. ಇವತ್ತೊಂದು ಜೀಪ್ ಬಂದಿದ್ರು, ಗಾಡಿಯಲ್ಲಿ ಬರೋದು. ಇಲ್ಲ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಸರ್. ಪೊಲೀಸವರೇ ಚಿತ್ರಹಿಂಸೆ ಕೊಟ್ಟರೆ ನಾವೆಲ್ಲಿ ಸರ್ ಹೋಗೋದು?
ಯಾವ ಪೊಲೀಸರು? ಬಂಗಾರಪೇಟೆ
ಬಂಗಾರಪೇಟೆ ಪೊಲೀಸರು ಸರ್.
ಯಾರ ಹೆಸರು? ಅವ್ರ ಹೆಸರೇನಮ್ಮ?
ಅವ್ರ ಹೆಸರು ನಮಗೇನು ಸರ್ ಗೊತ್ತು?
ಸರಿ ಆಯ್ತು.
ಪೊಲೀಸ್ ಜೀಪುಗಳೆಲ್ಲ ಫೋಟೋ ಇಟ್ಕೊಂಡಿದ್ದೀರಿ, ನಮ್ಮ ಲಾಯರ್ ಕೊಟ್ಟಿದ್ದೀರಿ ಸರ್. ಅವ್ರು ಇವತ್ತು ಕಂಪ್ಲೇಂಟ್ ಮಾಡಬೇಕು ಅಂತ. ನಮ್ಮಮ್ಮ ಸರ್ ಅರ್ಶಿನ ಕುಂಕುಮ ತಕ್ಕೊಟ್ಟಿರೋ ಸರ್ ಜಮೀನು ಅದು. ನಮ್ಮಮ್ಮ ನಾವು ಏನು ಮಾಡ್ಕೊಳಕ್ಕಾಗಿಲ್ಲ ಸರ್. ನಾವು ನಮ್ಮ ಅಪ್ಪ ಸತ್ತೋಗ್ಬಿಟ್ರಲ್ಲ, ನಾವೇನು ಸರ್ ಮಾಡೋಕ್ಕಾಗುತ್ತೆ?
ಸರ್ ನಮಸ್ಕಾರ.